ಸಂಪೂರ್ಣ ಮಹಾಭಾರತ ಸಂಚಿಕೆ ಒಂದು. ಭಗವಾನ್ ವೇದವ್ಯಾಸರು. ಶ್ರೀಮನ್ ಮಹಾಭಾರತ, ಪುರಾಣಗಳು, ಬ್ರಹ್ಮಸೂತ್ರಗಳು ಮುಂತಾದವುಗಳನ್ನು ಜಗತ್ತಿಗೆ ನೀಡಿದ ಭಗವಾನ್ ವೇದವ್ಯಾಸರು ನಾಲ್ಕು ಕಣ್ಣುಗಳಿಲ್ಲದ ಬ್ರಹ್ಮ, ಎರಡೇ ಕೈಗಳಿರುವ ವಿಷ್ಣು, ಮೂರನೇ ಕಣ್ಣಿಲ್ಲದ ಸಾಕ್ಷಾತ್ ಪರಶಿವ ಎಂದು ಹೆಸರು ಪಡೆದವರಾಗಿದ್ದಾರೆ. ಒಂದು ಲಕ್ಷ ಶ್ಲೋಕಗಳನ್ನು ಹೊಂದಿರುವ ಬೃಹದ್ ಗ್ರಂಥ ಮಹಾಭಾರತದ ಮಹತ್ವ ಮತ್ತು ವಿಸ್ತಾರ ಇವೆರಡೂ ಇರುವುದರಿಂದಾಗಿಯೇ ಈ ಗ್ರಂಥದ ಹೆಸರು ಮಹಾಭಾರತವೆಂದಾಗಿರುವುದು. ಮಹಾಭಾರತಕ್ಕೆ ಮೊದಲು ಜಯವೆಂಬ ಹೆಸರಿತ್ತು. ಅನಂತರದಲ್ಲಿ ಅದನ್ನೇ ಭಾರತ ಕಥಾ ಎಂದು ಕರೆದರು. ಹೀಗೆ ಈ ಗ್ರಂಥದಲ್ಲಿ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಈಗಿರುವಂತಹ ರೂಪವನ್ನು ಪಡೆದಾಗ ಮಹಾಭಾರತವೆಂದು ಪ್ರಸಿದ್ಧವಾಯಿತು. ಈ ಗ್ರಂಥದಲ್ಲಿ ಮುಖ್ಯವಾಗಿ ಕೌರವ ಪಾಂಡವರ ಕಥೆಯನ್ನು ಹೊಂದಿದೆ. ಜೊತೆಗೆ ಶ್ರೀಹರಿಯ ಕೃಷ್ಣಾವತಾರದ ಸಂಬಂಧವೂ ಆರಂಭದಿಂದ ಕೊನೆಯವರೆಗೂ ಕಂಡುಬರುತ್ತದೆ. ಭಗವಾನ್ ವೇದವ್ಯಾಸರು ಈ ಮಹಾಗ್ರಂಥದಲ್ಲಿ ಆರಂಭದಲ್ಲಿ ಮೂಲಪುರುಷನಾಗಿ ಕಂಡುಬರುತ್ತಾರೆ. ಮಧ್ಯದಲ್ಲಿ ಅನೇಕ ಬಾರಿ ಬಂದು ಹೋಗುತ್ತಾರೆ. ಕೊನೆಗೆ ಕುರುಕ್ಷೇತ್ರ ಯುದ್ಧದ ಕೊನೆಯಲ್ಲಿ ಧರ್ಮರಾಜನ ರಾಜ್ಯವನ್ನು ಸ್ಥಾಪಿಸುವಾಗ ಅಲ್ಲಿಯೂ ಸಹ ಕಂಡುಬರುತ್ತಾರೆ. ವ್ಯಾಸರೆಂದು ಹೆಸರು ಪಡೆದ ಚಿರಂಜೀವಿಗಳಾದ ಸತ್ಯವತಿ ಸುತರಾದ ಬಾದರಾಯಣರು ದಿವ್ಯಜ್ಞಾನಿಗಳು, ಅಸಾಮಾನ್ಯ ಶಕ್ತಿ ಸಂಪನ್ನರು. ಮಹಾಭಾರತದ ರಚನೆಯನ್ನು ವ್ಯಾಸರು ಮಾಡುತ್ತಿದ್ದಂತೆಯೇ ಶ್ರೀಮನ್ ಮಹಾಗಣಪತಿಯೇ ಅದನ್ನು ಬರೆದನೆಂದು ತಿಳಿದುಬರುತ್ತದೆ. ನಿರಂತರವಾಗಿ ಹೇಳುತ್ತಾ ಹೋದುದನ್ನು ಗಣಪತಿಯೂ ಬರೆಯುತ್ತಲಿದ್ದನು ಎಂದು ಮಹಾಭಾರತದ ಈ ರಚನೆಯ ಬಗ್ಗೆ ವಿವರಣೆ ಸಿಗುವುದಂತೂ ಖಂಡಿತ. ಈ ಮಹಾಗ್ರಂಥದಲ್ಲಿ ಉತ್ತಮ ನೀತಿವಾಕ್ಯಗಳು, ಹಿತವಾದ ಭಗವದ್ಗೀತೆಯಂತಹ ಅನೇಕ ಉಪದೇಶದ ಸಂಗ್ರಹಗಳು ಅಲ್ಲದೆ ಅನೇಕ ಉಪಾಖ್ಯಾನಗಳು ಸೇರಿವೆ. ವೇದವ್ಯಾಸರ ಜೀವನದಿಂದಲೇ ಮಹಾಭಾರತದ ಕಥೆ ಆರಂಭವಾಗುವುದು. ಬದರಿಕಾಶ್ರಮದಲ್ಲಿದ್ದು ಆಗು ಹೋಗುಗಳನ್ನು ವೀಕ್ಷಿಸುತ್ತಾ ಅಗತ್ಯವೆನಿಸಿದಾಗ ಬಂದು ಸಲಹೆ ಸೂಚನೆ ಮಾರ್ಗದರ್ಶನಗಳನ್ನು ಮಾಡಿರುವುದು ವ್ಯಾಸರ ವಿಶೇಷವಾಗಿದೆ. ತ್ರಿಕಾಲ ಜ್ಞಾನಿಗಳಾಗಿದ್ದ ವೇದವ್ಯಾಸರು ಐತಿಹಾಸಿಕ ಮಹಾಕಾವ್ಯದ ಶಿಲ್ಪಿಯಷ್ಟೇ ಅಲ್ಲ, ಪ್ರತ್ಯಕ್ಷದರ್ಶಿಗಳೂ ಕೂಡ ಆಗಿದ್ದರು.